ಹಾಂ, ಫೋರ್ ಇಯರ್ಸ್ ಆಗಿದೆ ಇಲ್ಲಿ ಮದುವೆ ಆಗಿ. ನಮ್ಗೆ ಇಲ್ಲಿ ನಂಬಿಕೆ ದೇವ್ರ ಮೇಲೆಯಿಂದ ನಂಬಿಕೆಯಿಂದ ನಾವು ಇಲ್ಲೇ ಮದುವೆ ಮಾಡ್ಕೊಂಡಿರೋದು.
ಹಾಂ, ನಮ್ಮ ತಾಯಿಯವರು ಹರಕೆ ಹೊತ್ಕೊಂಡಿದ್ರು ಇದೇ ದೇವಸ್ಥಾನದಲ್ಲಿ ಮದುವೆ ಮಾಡ್ಬೇಕಂತ.
ಅನಿಲ್ ಅಂತ ಹೇಳ್ಬಿಟ್ಟು, ನನ್ನ ಹೆಂಡತಿ ಸೌಮ್ಯ. ಸೊ ನಾವಿಲ್ಲಿ ನಮಗಿಲ್ಲಿ ಮೂರು ವರ್ಷ ಆಗಿದೆ ಇರ್ಬೇಕಾರೆ.
ಫೋರ್ ಇಯರ್ಸ್ ಆಗಿ.
ಹಾಂ, ಫೋರ್ ಇಯರ್ಸ್ ಆಗಿದೆ ಇಲ್ಲಿ ಮದುವೆ ಆಗಿ. ನಮಗಿಲ್ಲಿ ನಂಬಿಕೆ ದೇವ್ರ ಮೇಲೆಯಿಂದ ನಂಬಿಕೆಯಿಂದ ನಾವು ಇಲ್ಲೇ ಮದುವೆ ಮಾಡ್ಕೊಂಡಿರೋದು. ನಮ್ಮ ಎಲ್ಲ ಇವಾಗ ನಾವೆಲ್ಲ ಸುಖವಾಗಿ ಎಲ್ಲ ಇದು ಚೆನ್ನಾಗಿದ್ದೀವಿ ಇಲ್ಲಿ. ದೇವ್ರ ಮೇಲೆ ಅಷ್ಟು ನಂಬಿಕೆ ಇರೋದಕ್ಕೋಸ್ಕರ ನಾವು ಇಲ್ಲೆಲ್ಲ ಇಲ್ಲಿ ವರ್ಷ ವರ್ಷವೂ ಬಂದು ನಾವು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ ಇಲ್ಲಿ ಹೋಮ ಕಾರ್ಯಕ್ರಮಗಳೆಲ್ಲ ಬಂದು ನಾವು ಅಟೆಂಡ್ ಮಾಡಿ ಎಲ್ಲನೂ ಇದು ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಇಲ್ಲಿ. ನೀವು ಯಾರಾದರೂ ಬರೋಂಗಿದ್ರೆ ಬಂದು ಇಲ್ಲಿ ವಿಸಿಟ್ ಮಾಡಿಕೊಂಡು ದಯವಿಟ್ಟು ಇಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡು ಹೋಗಿ.
ನೀವೇನಾದ್ರು ಹರಕೆ ಹೊತ್ತಿದ್ರಾ ಇಲ್ಲಿ? ಹರಕೆ ಏನಾದ್ರು ತೀರ್ಸಿದ್ದೀರಾ?
ಹಾಂ, ನಮ್ಮ ತಾಯಿಯವರು ಹರಕೆ ಹೊತ್ಕೊಂಡಿದ್ರು ಇದೇ ದೇವಸ್ಥಾನದಲ್ಲಿ ಮದುವೆ ಮಾಡ್ಬೇಕಂತ. ಸೊ ಮದುವೆ ಆದಾಗಿಂದ ನಮಗೇನು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ ಇಬ್ಬರು.
ನಮಗೆಲ್ಲ ಒಳ್ಳೆಯದಾಗಿದೆ ಇಲ್ಲಿ. ದಯವಿಟ್ಟು ಎಲ್ಲರಿಗೂ ಯಾರಾದರೂ ಬರೋಂಗಿದ್ರೂ ದಯವಿಟ್ಟು ಇಲ್ಲಿ ಬಂದು ಎಲ್ಲ ವಿಸ್ ಇದು ಮಾ ವಿಸಿಟ್ ಮಾಡಿಕೊಂಡು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ. ಹರಕೆ ಇದ್ದವರೆಲ್ಲ ಹರಕೆ ಕಟ್ಕೊಂಡು ಇದು ಎಲ್ಲರಿಗೂ ಒಳ್ಳೆಯದಾಗುತ್ತೆ. ದಯವಿಟ್ಟು ಬಂದು ವಿಸಿಟ್ ಮಾಡಿ.
ಬಾಹ್ಯಾಭ್ಯಂತರ ಶತ್ರುಕೃತ.